ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ದ್ರೋಣನ ಪ್ರತಿಜ್ಞೆಯನ್ನು ಕೇಳಿ ಭಯಪಟ್ಟ ಯುಧಿಷ್ಠಿರನನ್ನು ಅರ್ಜುನನು ಸಮಾಧಾನಗೊಳಿಸಿ ಧೈರ್ಯವನ್ನು ಹೇಳಿದುದು ಎಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧೃತರಾಷ್ಟ್ರ ಮಹಾರಾಜ, ದ್ರೋಣನು ಧರ್ಮರಾಜನನ್ನು ನಿಗ್ರಹಿಸುವ ಹಾಗೆ ಈ ಒಂದು ಒಪ್ಪಂದವನ್ನಿಟ್ಟು ದುರ್ಯೋಧನನಿಗೆ ಪ್ರತಿಜ್ಞೆ ಮಾಡಿಕೊಟ್ಟುದನ್ನು ಕೇಳಿ ಕೌರವ ಸೈನಿಕರೆಲ್ಲರೂ ಮಹತ್ತಾದ ಸಂತೋಷದಿಂದ ಸಿಂಹನಾದಗಳನ್ನು ಮಾಡಿ ತೋಳುಗಳನ್ನು ತಟ್ಟುತ್ತಾ ಕೋಲಾಹಲಗಳನ್ನು ಮಾಡುತ್ತಿದ್ದರು. ಧರ್ಮರಾಜನ ಗೂಢಚಾರರು ಈ ಅಂಶವನ್ನು ತಿಳಿದು ಬಂದು ಧರ್ಮರಾಜನಿಗೆ ತಿಳಿಸಿದರು. ಆಗ ಧರ್ಮರಾಜನು ತನ್ನ ವಿಷಯದಲ್ಲಿ ಆಚಾರ್ಯನು ಮಾಡಿದ ಪ್ರತಿಜ್ಞೆಯನ್ನು ಕೇಳಿ ಚಿಂತಾಕುಲನಾಗಿ ತನ್ನ ಎಲ್ಲ ತಮ್ಮಂದಿರನ್ನು, ತನಗೆ ಆಪ್ತನಾದ ಇನ್ನೂ ಇತರ ರಾಜರನ್ನು ಕರೆಸಿಕೊಂಡು ಅವರೆಲ್ಲರ ಮುಂದೆ ಅರ್ಜುನನನ್ನು ಕುರಿತು ಹೀಗೆಂದನು. ವತ್ಸ ಅರ್ಜುನ, ದ್ರೋಣನು ನನ್ನ ವಿಷಯದಲ್ಲಿ ಮಾಡಿದ ಪ್ರತಿಜ್ಞೆಯನ್ನು ಕೇಳಿದೆಯಲ್ಲವೇ? ಅದು ನಡೆಯದ ಹಾಗೆ ನೀನೇನಾದರೂ ಉಪಾಯವನ್ನು ಮಾಡಬೇಕು. ಆ ದ್ರೋಣನೇನು ತನ್ನ ಪ್ರತಿಜ್ಞೆಯಲ್ಲಿ ಒಂದು ಸಂಚನ್ನು ಇಟ್ಟಿರುವನು. ಆ ಸಂಚಿನಲ್ಲಿ ನಿನ್ನನ್ನೇ ವಿಷಯೀಕರಿಸಿರುವನು. ಆದುದರಿಂದ ಅರ್ಜುನ, ನೀನು ಎಚ್ಚರ ತಪ್ಪದೆ ನನ್ನೊಡನೆಯೇ ಇದ್ದು ದ್ರೋಣನೊಡನೆ ಯುದ್ಧ ಮಾಡಬೇಕು. ಮಹಾಬಾಹು, ದುರ್ಯೋಧನನು ದ್ರೋಣನಿಂದ ತೆಗೆದುಕೊಂಡಿರುವ ವಾಗ್ದಾನವು ನಡೆಯದಂತೆ ನೀನು ಪ್ರಯತ್ನಿಸಬೇಕು ಎಂದನು. ಅದಕ್ಕೆ ಆ ಅರ್ಜುನನು, ಅಣ್ಣ, ಆ ಆಚಾರ್ಯನು ಹೇಗೂ ನನ್ನನ್ನು ಕೊಲ್ಲಲಾರನೆಂದು ಪ್ರತಿಜ್ಞೆ ಮಾಡಿರುವಂತೆಯೇ ನಾನು ಅವನ ಕೈಗೆ ನಿನ್ನನ್ನು ಬಿಟ್ಟು ಕೊಡಲಾರೆನೆಂದು ಶಪಥ ಮಾಡುವೆನು. ಆ ನೀಚ ದುರ್ಯೋಧನನು ಯುದ್ಧದಲ್ಲಿ ನಿನ್ನನ್ನು ನಿಗ್ರಹಿಸಿ ಯಾವ ಲಾಭವನ್ನು ಪಡೆಯಬೇಕೆಂದೆಣಿಸುವನೋ ಅದನ್ನು ಅವನು ಈ ಜೀವಲೋಕದಲ್ಲಿ ಬದುಕಿದ್ದು ಪಡೆಯಲಾರನೆಂದು ತಿಳಿ. ನಕ್ಷತ್ರಗಳೊಡನೆ ಆಕಾಶವು ಕೆಳಕ್ಕೆ ಬೀಳಬಹುದು, ಭೂಮಿಯಾದರೂ ಪುಡಿ ಪುಡಿಯಾಗಿ ಭೇದಿಸಿ ಹೋಗಬಹುದು. ನಾನು ಬದುಕಿರುವಾಗ ದ್ರೋಣನು ನಿನ್ನನ್ನು ನಿಗ್ರಹಿಸಲಾರನೆಂದು ತಿಳಿ. ಇದು ನಿಶ್ಚಯವು. ವಜ್ರಧಾರಿಯಾದ ಇಂದ್ರನೇ ಅವನಿಗೆ ತಾನಾಗಿ ಬಂದು ಸಹಾಯವನ್ನು ಮಾಡಿ ಯುದ್ಧದಲ್ಲಿ ಸಹಾಯ ಮಾಡಿದರು. ಅನೇಕ ದೇವಗಣಗಳೊಡನೆ ವಿಷ್ಣುವೇ ಬಂದು ನನ್ನನ್ನು ಎದುರಿಸಿದರು. ದ್ರೋಣನು ಯುದ್ಧದಲ್ಲಿ ನಿನ್ನನ್ನು ಹಿಡಿಯಲಾರನೆಂದು ತಿಳಿ. ನಾನು ಬದುಕಿರುವವರೆಗೆ ನಿನಗೆ ಆ ಭೀತಿಯೇ ಬೇಡ. ದ್ರೋಣನು ಎಲ್ಲ ಅಸ್ತ್ರಧಾರಿಗಳಿಗಿಂತ ಮೇಲೆನಿಸಿಕೊಂಡಿದ್ದರು ನಾನಿರುವವರೆಗೆ ಅವನಿಗಾಗಿ ನೀನು ಹೆದರಬೇಕಾಗಿಲ್ಲ. ರಾಜೇಂದ್ರ, ಈ ನನ್ನ ದೊಡ್ಡ ಪ್ರತಿಜ್ಞೆಯನ್ನು ದೃಢವಾಗಿ ನೆನಪಿಡು. ನಾನು ಇದುವರೆಗೆ ಸುಳ್ಳನ್ನು ಮನಸ್ಸಿನಿಂದಲೂ ನೆನೆಸಿದವನಲ್ಲ. ಯುದ್ಧದಲ್ಲಿ ಪರಾಜಯ ಹೊಂದಿದುದನ್ನು ನಾನು ಕಾಣೆನು. ಅದಲ್ಲದೆ ನಾನು ಮಾಡಿದ ಪ್ರತಿಜ್ಞೆಯನ್ನು ಮರೆತು ಅದನ್ನು ನಡೆಸದೆ ಬಿಟ್ಟುದು ಕೂಡ ಇದುವರೆಗೆ ನನ್ನ ಸ್ಮರಣೆಗೆ ಬಂದುದಿಲ್ಲ ಎಂದನು.
ಧೃತರಾಷ್ಟ್ರ ಮಹಾರಾಜ, ಅರ್ಜುನನ ಈ ದೃಢ ಪ್ರತಿಜ್ಞೆಯನ್ನು ಕೇಳಿದೊಡನೆ ಪಾಂಚಾಲರ ಪಾಂಡವರ ಸೈನ್ಯದಲ್ಲಿ ಭೇರಿ, ಮೃದಂಗ, ಆನಕ ಮುಂತಾದ ವಾದ್ಯಗಳು ಮೊಳಗಿದವು. ಪಾಂಡವರ ಕಡೆಯಲ್ಲಿ ಸಿಂಹನಾದಗಳು, ಧನುಷ್ಠಂಕಾರಗಳು, ನಾಣನ್ನು ತಟ್ಟುವ ಧ್ವನಿಗಳು ಗಗನವ್ಯಾಪಿಗಳಾದವು. ಮಹಾ ತೇಜಸ್ವಿಯಾದ ಅರ್ಜುನನ ಶಂಖ ಧ್ವನಿಯು ಕೌರವರ ಸೈನ್ಯದವರೆಗೆ ಕೇಳಿಸುವಂತೆ ಹೊರಟಿತು. ಅದನ್ನು ಕೇಳಿದೊಡನೆ ಕೌರವ ಸೈನ್ಯದಲ್ಲಿಯೂ ರಣಭೇರಿಗಳು ಮೊಳಗಿದವು. ಉಭಯ ಸೈನ್ಯಗಳಲ್ಲಿಯೂ ವ್ಯೂಹಗಳು ರಚಿಸಲ್ಪಟ್ಟವು. ಎರಡೂ ಒಂದನ್ನೊಂದು ಎದುರಿಸಿ ಹೊರಟವು. ರೋಮಾಂಚಜನಕವಾದ ಯುದ್ಧವು ಆರಂಭವಾಯಿತು. ಪಾಂಡವರಿಗೆ ಕುರುಗಳು, ದ್ರೋಣನಿಗೆ ಪಾಂಚಾಲರು ಎದಿರಾಗಿ ನಿಂತರು. ಮೊದಲು ಸೃಂಜಯರು ದ್ರೋಣನ ಸೈನ್ಯವನ್ನು ಚದುರಿಸಬೇಕೆಂದು ಬಹಳ ಪ್ರಯತ್ನಪಟ್ಟರು. ಆದರೆ ದ್ರೋಣ ರಕ್ಷಿತವಾದ ಆ ಸೈನ್ಯವನ್ನು ಅವರಿಂದ ನಿಗ್ರಹಿಸಲು ಸಾಧ್ಯವಾಗಲಿಲ್ಲ. ಹಾಗೆಯೇ ನಿನ್ನ ಮಗನ ಕಡೆಯ ರಥಿಕರು ಪಾಂಡವ ಸೈನ್ಯವನ್ನು ಚದುರಿಸಬೇಕೆಂದು ಯತ್ನಿಸಿದರು. ಅರ್ಜುನ ರಕ್ಷಿತವಾದ ಆ ಸೈನ್ಯವನ್ನು ಅಡಗಿಸಲು ಅವರಿಂದಲೂ ಸಾಧ್ಯವಾಗಲಿಲ್ಲ. ಹೀಗೆ ದ್ರೋಣಾರ್ಜುನರಿಂದ ರಕ್ಷಿತಗಳಾದ ಉಭಯ ಪಕ್ಷದ ಸೈನ್ಯಗಳು ಒಂದಕ್ಕೊಂದು ಹಿಂಜರಿಯದೆ ಸ್ಥಿರವಾಗಿ ನಿಂತಿದ್ದವು. ರಾತ್ರಿಯಲ್ಲಿ ಪುಷ್ಪಿತಗಳಾದ ವನಗಳೆರಡು ಹೇಗೆ ನಿಶ್ಚಲವಾಗಿ ಮಲಗಿದಂತಿರುವವೋ ಹಾಗೆ ಎರಡು ಸೈನ್ಯಗಳು ಸ್ತಬ್ಧವಾಗಿದ್ದವು. ಆಮೇಲೆ ರುಕ್ಮರಥನೆಂದು ಪ್ರಸಿದ್ಧನಾದ ದ್ರೋಣನು ಸೂರ್ಯಕಾಂತಿಯುಳ್ಳ ತನ್ನ ರಥವನ್ನೇರಿ ಪಾಂಡವ ಸೈನ್ಯವನ್ನು ಎದುರಿಸಲು ಮುಂದಾಗಿ ಬಂದನು. ಶಸ್ತ್ರ ಪ್ರಯೋಗದಲ್ಲಿ ಎಣೆಯಿಲ್ಲದ ಹಸ್ತಲಾಘವವುಳ್ಳ ದ್ರೋಣನು ಹೀಗೆ ಏಕರಥನಾಗಿ ಮುಂದೆ ಬರುವುದನ್ನು ಕಂಡೊಡನೆ ಪಾಂಡವರು ಸೃಂಜಯರು ಭಯಾಕುಲರಾದರು. ಒಬ್ಬ ದ್ರೋಣನೇ ತಮಗೆದಿರಾಗಿದ್ದರು ಅವನ ಸಂಚಾರ ವೇಗದಿಂದ ಅನೇಕ ದ್ರೋಣರು ತಮ್ಮನ್ನು ಎದುರಿಸಿ ಬಂದಂತೆ ಭ್ರಮಿಸಿ ನಡುಗಿದರು. ಆ ದ್ರೋಣನಿಂದ ಪ್ರಯೋಗಿಸಲ್ಪಟ್ಟ ಬಾಣಗಳು ಪಾಂಡವ ಸೈನ್ಯವನ್ನು ಭಯಗೊಳಿಸುತ್ತಾ ಎಲ್ಲ ದಿಕ್ಕನ್ನು ಮರೆಸಿದವು. ಆಗ ದ್ರೋಣನು ಮಧ್ಯಾಹ್ನ ಕಾಲದಲ್ಲಿ ತನ್ನ ಸಹಸ್ರ ಕಿರಣಗಳನ್ನು ತೀವ್ರವಾಗಿ ಹರಡುತ್ತಿರುವ ಸೂರ್ಯನಂತೆ ಪಾಂಡವ ಸೈನ್ಯಕ್ಕೆ ಗೋಚರಿಸುತ್ತಿದ್ದನು. ಕೋಪಾವಿಷ್ಟನಾಗಿ ಬರುತ್ತಿದ್ದ ಆ ದ್ರೋಣನನ್ನು ಕಣ್ಣೆತ್ತಿ ನೋಡುವುದಕ್ಕೂ ಆಗ ಪಾಂಡವ ಸೈನ್ಯದಲ್ಲಿ ಯಾರಿಗೂ ಸಾಧ್ಯವಿಲ್ಲದಂತಾಯಿತು. ಹೀಗೆ ಆ ಭಾರದ್ವಾಜನು ಪಾಂಡವ ಸೈನ್ಯವನ್ನೆಲ್ಲ ಮೋಹಾಕುಲವಾಗಿ ಮಾಡಿ ಧೃಷ್ಟದ್ಯುಮ್ನನ ಸೈನ್ಯವನ್ನು ಕ್ಷಣಮಾತ್ರದಲ್ಲಿ ಭೇದಿಸಿ ಬಾಣಗಳಿಂದ ದಿಕ್ಕುಗಳನ್ನೆಲ್ಲ ಆವರಿಸಿ ಧೃಷ್ಟದ್ಯುಮ್ನನನ್ನು ತನ್ನ ಲಕ್ಷ್ಯದಲ್ಲಿಟ್ಟುಕೊಂಡು ಅವನಿದ್ದ ಕಡೆಯಲ್ಲಿಯೇ ಪಾಂಡವ ಸೈನ್ಯವನ್ನು ಧ್ವಂಸ ಮಾಡುತ್ತಾ ಬಂದನು. ಇದು 13ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.